Welcome to Latha kitchen.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋ ಒರಳುಕಲ್ಲು chitranna ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಒರಳುಕಲ್ಲು chitranna ಮಾಡಿ ಹುರಿದಿಟ್ಕೊಂಡಿರೋ ಅಂಥ ಕಡಲೆಕಾಯಿ ಬೀಜ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂತಾಯಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣವಾ?
ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಇಷ್ಟು ಹುಳಿಗೆ ಸ್ವಲ್ಪ ಮುಂದಾಗೆ ಇರಲಿ ಹುಣಸೆಹಣ್ಣು. ಈಗ ಕರಿಬೇವು, 3/4 ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆ ಅಂತೀವಲ್ಲ ಅಷ್ಟು ಸಾಸಿವೆ, ಚಿಟಿಕೆ ಅರಿಶಿನ, ಇಂಗು, ಹಸಿಮೆಣ್ಸು ಇಟ್ಕೊಂಡಿದ್ದೀನಿ. ಕೆಲವರು ಹಾಗೆ ಯೂಸ್ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಫ್ರೈ ಮಾಡಿ ಹಾಕ್ತೀನಿ, ಅವಾಗ ಗ್ಯಾಸ್ ಆಗಲ್ಲ ಅಂತ.
ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಬೇಕು ಇದನ್ನು. ನೋಡಿ ಈ ಥರ.
2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಉಪ್ಪಚ್ಚಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕೊಳ್ಳೋಣ. ಇದಕ್ಕೆ ಕಡಲೆಕಾಯಿ ಬೀಜ ಇಟ್ಕೊಂಡಿದ್ದೀನಲ್ಲ ಅದು ಹಾಕಿ ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಡಿಮೆ ಉರಿನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒರಳು chithranna ಅಂತ ಯಾಕೆ ಹೇಳ್ತಾರೆ ಅಂದರೆ, ಮುಂಚೆ ಎಲ್ಲ ಒರಳು ಕಲ್ಲಲ್ಲಿ ರುಬ್ತಾಯಿದ್ರು, ಅವಾಗೆಲ್ಲ ಮಿಕ್ಸಿ ಇರ್ತಾ ಇರಲಿಲ್ವಲ್ಲ, ಸೊ ಈ ಮಸಾಲಾನ ಒರಳು ಕಲ್ಲಲ್ಲಿ ರುಬ್ತಾಯಿದ್ರು. ಟ್ರೆಡಿಷನಲ್ ಡಿಶ್ ಇದೊಂಥರ. ಮೈಸೂರು ಬೆಂಗಳೂರು ಕಡೆ ತುಂಬ ಫೇಮಸ್ ಆದಂಥ ಒಂದು ಅನ್ನ. ಉದ್ದಿನಬೇಳೆ ಕಡಲೆಬೇಳೆ ಇಟ್ಕೊಂಡಿದ್ದೀನಿ, ಅದು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರೋ ಅಷ್ಟು ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನಮ್ಮ ಮೈಸೂರು ಬೆಂಗಳೂರು ಕಡೆ ಎಲ್ಲ ಎಸ್ಪೆಷಲಿ ಯಾವುದಾದ್ರು ಒಂದು ಫಂಕ್ಷನ್ಗಳಲ್ಲಿ, ಅಂದರೆ ಮನೇಲಿ ಏನೇ ವಿಶೇಷ ಹಬ್ಬ ಹರಿದಿನಗಳಲ್ಲೆಲ್ಲ ಈ ಒರಳು ಚಿತ್ರಾನ್ನನ ತುಂಬ ಮಾಡ್ತಾರೆ. ಮತ್ತು ಮಂಗಳವಾರದ ಹೊತ್ತೆಲ್ಲ ಲಕ್ಷ್ಮಿಗೆ ಶ್ರೇಷ್ಠ ಅಂತ ಇದನ್ನು ನೈವೇದ್ಯಕ್ಕೆ ಮಾಡಿಡ್ತಾ ಇರೋದು. ನೋಡಿ, ಇದಿವಾಗ ಕಂದು ಬಣ್ಣ ಬಂದಿದೆ ಅಲ್ಲ, ಇವಾಗನೇ ನಾನು ರುಬ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ. ಈ ಥರ ತರಿ ತರಿನೇ ಇರಬೇಕು, ತುಂಬ ನುಣ್ಣಗೆ ಆಗಬಾರ್ದು. ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಡಾಗ ಈ ಥರ ಹದ ಬರುತ್ತೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಚಟ್ನಿ ಥರ ಆಗಿಬಿಡುತ್ತೆ. ಉರಿ ಕಡಿಮೆ ಇಟ್ಕೊಂಡು ಇದೆಲ್ಲ ಹೊಂದಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದೇ ಒಂಚೂರು ನೀರು ಹಾಕ್ಬಿಟ್ಟು ಮಿಕ್ಸ್ ಹಾಕ್ತೀನಿ.
ಈಗ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಈ ಒಗ್ಗರಣೆಯಲ್ಲಿ. ಇನ್ನೊಂಚೂರು ಅರಿಶಿನ, ಉಪ್ಪು ಹಾಕ್ಕೊಳ್ಳೋಣ. ಇದು ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಹೀಗೆ ಹಸಿ ವಾಸನೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅದು ಉದುರುದ್ರಾಗೆ ಅದನ್ನು ಹಾಕಿ ಕಲಿಸ್ಬಿಡೋದು. ತುಂಬ ಈಸಿಯಾಗೂ ಮಾಡ್ಬೋದು, ರುಚಿ ರುಚಿಯಾಗೂ ಇರುತ್ತೆ. ಯಾರೆಲ್ಲ ಮಾಡಿಲ್ವೋ ನೀವು ಒಂದು ಸತಿ ಟ್ರೈ ಮಾಡಿ. ಈ ಒರಳು chithranna ಇಷ್ಟ ಆಯಿತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಕಲಸಿದ ರೈಸ್ಗಳು ಬಾಕ್ಸಿಗೆ ಆಗೋ ಅಂಥದ್ದನ್ನೆಲ್ಲ ತೋರಿಸಿ ಅಂತ ಇದ್ರು. ಸೊ ಹಾಗಾಗಿ ನಾನು ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಗಡಿಬಿಡಿನಲ್ಲೇ ರುಚಿಯಾಗಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಈ ಒರಳು ಚಿತ್ರಾನ್ನದ ಮೂಲಕ ತೋರಿಸಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆ ಬಿಡ್ತಾ ಬರುತ್ತೆ, ಸೊ ಆವಾಗ ರೆಡಿಯಾಗಿದೆ ಅಂತದು. ಈಗ ನಾನು ಅನ್ನ ಮಾಡಿಟ್ಕೊಂಡಿದ್ದೀನಿ. ಇದು ನಾನು ಸ್ವಲ್ಪ ಕೆಂಪಕ್ಕಿ ಯೂಸ್ ಮಾಡಿರೋದ್ರಿಂದ ನಿಮಗೆ ಈ ಥರ ಬಂದಿದೆ. ನೀವು ಬೇಕಾದರೆ ಫುಲ್ ಬಿಳಿ ಅಕ್ಕಿನಲ್ಲೇ ನೀವು ಬೇಕಾದರೂ ಮಾಡ್ಕೋಬೋದು. ಒಲೆ ಆಫ್ ಮಾಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಕಲಿಸ್ಕೊಂಡ್ರೆ ಉದುರುದುರಾಗಿ ಚೆನ್ನಾಗಿ ಬರುತ್ತೆ. ಇಂಗು ಆಗಲೇ ಹಾಕಿದ್ದೀನಿ, ಅದರ ಮೇಲೆ ಒಂಚೂರು ಹಾಕ್ತೀನಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ. ಮತ್ತು ಒಂದು ಅರ್ಧ ಸ್ಪೂನ್ ಎಣ್ಣೆ ಮೇಲೆ ಹಾಕ್ಕೊಂಡು ಕಲಸಿದ್ರೆ ಬಿಸಿ ಇರೋವಾಗ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಕಾಯಿ ಹುರಿದಿರೋದ್ರಿಂದ ನೀವು ಬಾಕ್ಸಿಗೆ ತೊಗೊಂಡು ಹೋದ್ರೂ ಮಧ್ಯಾಹ್ನ ತನಕನೂ ಏನೂ ಆಗಲ್ಲ. ನಾವೆಲ್ಲ ಚಿಕ್ಕವರಿರುವಾಗ ಟ್ರೈನಲ್ಲಿ ತುಂಬ ಟ್ರಿಪ್ ಹೋಗವಿ. ಅವಾಗೆಲ್ಲ ಅಮ್ಮ ಚೆನ್ನಾಗಿ ಹುರಿದ್ಬಿಟ್ಟು ಈ ಥರ ಬಾಕ್ಸಿಗೆ ಮಾಡಿ ತೊಗೊಂಡು ಹೋಗವಿ. ಅದೆಲ್ಲ ನೆನಪು ಬರ್ತಾ ಇದೆ ನನಗೆ. ಸ್ವಲ್ಪ ಆರಕ್ಕೆ ಬಿಡೋಣ, ಉದುರುದುರಾಗಿ ಚೆನ್ನಾಗಾಗುತ್ತೆ.
ರುಚಿ ರುಚಿಯಾದ ಒರಳುಕಲ್ಲು chithranna ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಮಾಡ್ತೀರಾ ಮಾಡಿ, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಇಷ್ಟ ಆಯಿತಾ ಹೇಗೆ ಅಂತ. Please subscribe to my channel, like and share. Thank you so much.